ನೋಡಿ, ನಮ್ಮೆಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು Target eighty ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ. ಎರಡು ಚರಾಕ್ಷರಗಳು ಇರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅಧ್ಯಾಯದ ಮೇಲೆ. ಇಲ್ಲಿ ಒಂದು ಪ್ರಶ್ನೆ ಬಂದಿದೆ, ಪ್ರಶ್ನೆಯನ್ನು ಗಮನಿಸ್ರಿ. ಎರಡು ಸಮೀಕರಣಗಳನ್ನು ಕೊಟ್ಟಿದ್ದಾರೆ, ಜೋಡಿ ಸಮೀಕರಣಗಳನ್ನು ಕೊಟ್ಟಿದ್ದಾರೆ. ನಕ್ಷೆ ಮೂಲಕ ಇದನ್ನು ಪ್ರತಿನಿಧಿಸಿದಾಗ ಅವು ಹೆಂಗಿರ್ತಾವು, ಛೇದಿಸ್ತಾವೋ, ಐಕ್ಯ ಆಗ್ತಾವೋ, ಸಮಾಂತರ ಇರ್ತಾವೋ, ಲಂಬ ಅಂತ ಇರ್ತಾನೆ ಕೇಳ್ತಾನೆ, ಇರ್ತಾವ ಅಂತ ಕೇಳಿದ್ದಾರೆ. ಇಲ್ಲಿ ಸಹಗುಣಕಗಳನ್ನು ಸರಿಯಾಗಿ ಗುರುತಿಸ್ಕೋಬೇಕು ನಾವು. A one B one C one ಬರೆಯೋಣ. ಎ ಒನ್ ಅಂದರೆ ಎಷ್ಟಿದೆ? ಮೊದಲನೇ ಸಮೀಕರಣ ನೋಡಿ ಬರಿಬೇಕು. ಎಕ್ಸನ ಸಹಗುಣಕ, ವಾಯ್ನ ಸಹಗುಣಕ ಮತ್ತು ಸ್ಥಿರಾಂಕ. ಎಕ್ಸನ ಸಹಗುಣಕ ಒಂದಿದೆ, ವಾಯ್ನ ಸಹಗುಣಕ ಬಿ ಒನ್ ಎರಡಿದೆ, ಮತ್ತು ಸಿ ಒನ್ ಎಷ್ಟಿದೆ? ಮೈನಸ್ ನಾಲ್ಕಿದೆ. A one B one C one ಆಯಿತು. ಇನ್ನು A two B two C two ಇದನ್ನು ಬರೆಯುವಾಗ ಆರ್ಡರು ಕೆಲವರು ತಪ್ತಾರೆ. ತಪ್ಪಿದ್ರೆ ಅಂದ್ರೆ ಉತ್ತರನ ತಪ್ಪಿಬಿಡ್ತದೆ. A two B two C two, A two ಎರಡು, ಬಿ ಟು ನಾಲ್ಕು, ಆಮೇಲೆ ಸಿ ಟು ಎಷ್ಟು ಅಂದ್ರೆ ಮೈನಸ್ ಹನ್ನೆರಡು ಬರ್ತದೆ. ಈಗ ಮೊದಲ ನಾವು ಏನಂತ ಹೇಳೋಕ್ಕಾಗಿಲ್ಲ, ಅನು ಅನುಪಾತಗಳನ್ನ ನೋಡ್ಕೋತ ಹೋಗ್ಬೇಕು. A one by A two ಬೆಲೆ ಕಂಡುಹಿಡಿಯು ನಾವು. A one by A two ಮಾಡಿದರೆ ಒನ್ ಬೈ ಟು ಬಂತು. ಈಗ ನಾನು B one by B two ಮಾಡ್ತೀನಿ. B one upon B two ಮಾಡ್ಕೊಂಡ್ರೆ ನೋಡಿರಿ, ಬಿ ಒನ್ ಬೆಲೆ ಎರಡು ಐತಿ, ಬಿ ಟು ಬೆಲೆ ನಾಲ್ಕು ಐತಿ. ಎರಡು ಬಾಗ್ಲೆ ನಾಲ್ಕು ಬರೀ, ಎರಡು ಒಂದ್ಲೆ ಎರಡು ಎರಡ್ಲೆ ಅಂದರೆ ಇದು ಕೂಡ ಎಷ್ಟು ಬಂತು? ಒನ್ ಬೈ ಟೂನ ಬಂತು. ಇನ್ನು C one by C two ಬೆಲೆ ನೋಡಿ, C one upon C two ಮಾಡಿದರೆ ಮೈನಸ್ ನಾಲ್ಕು ಬಾಗ್ಲೆ ಮೈನಸ್ ಹನ್ನೆರಡು, ನಾಲ್ಕು ಒಂದ್ಲೆ ನಾಲ್ಕು ಮೂರಲೆ ಒನ್ ಬೈ ತ್ರೀ ಬರ್ತೈತಿ, ಮೈನಸ್ ಮೈನಸ್ ಕ್ಯಾನ್ಸಲ್ ಆಕೈತಿ. ಹಂಗೆ ಮೈನಸ್ ಡಿವೈಡ್ ಬೈ ಮೈನಸ್ ಅಂದ್ರೆ ಪ್ಲಸ್ ಬರಿತೀವಿ ನಾವು, ನಿಮಗೆಲ್ಲ ಗೊತ್ತು. ಅಂದ್ರೆ ನಾ ಏನು ತೀರ್ಮಾನ ಬರಿತೀನಿ, A one upon A two ಇದ್ದದ್ದು ಬಿ ಒನ್ ಅಪಾನ್ ಬಿ ಟುಗೆ ಸಮ ಐತೆ. ಆದ್ರೆ ಇದು ಎದಕ್ಕೆ ಸಮ ಇಲ್ಲ? Not equal to C one by C two ಬರೀ. ಯಾಕಂದ್ರೆ ಅದು ಒನ್ ಬೈ ತ್ರೀ ಐತಿ, one by three one by ಟೂಗೆ ಸಮ ಆಗಂಗಿಲ್ಲಲ್ಲ, ಅದಕ್ಕೋಸ್ಕರ ಈ ಕಂಡೀಷನ್ ಬರೋದ್ರಿಂದ ನಮ್ಗೆ ನಕ್ಷೆ ಸ್ವಲ್ಪ ಸ್ಮರಿಸ್ಕೊಡ್ರಿ. ಅವು ಹೆಂಗಿರ್ಬೇಕಂದ್ರೆ ಒಂದಕ್ಕೊಂದು ಸಮಾಂತರ ಇರಬೇಕು. ಮೂರನೇ ಕಂಡೀಷನ್ ಸಮಾಂತರ ರೇಖೆಗಳಾಗಿರುತ್ತವೆ. ಆದ್ದರಿಂದ ಪರಿಹಾರ ಏನಾಗ್ತೈತೆ ಅಂದ್ರೆ ಬಿ ಸಮಾಂತರ ರೇಖೆಗಳಾಗಿರುತ್ತವೆ ಅಂತಕ್ಕಂಥದ್ದು ನಮಗೆ ಪರಿಹಾರ ಆಗ್ತದೆ. ಇಲ್ಲಿ ಕೊಟ್ಟಿದ್ದ ಆಯ್ಕೆ ಒಳಗೆ ಯಾವ್ದು ಸರಿ ಆಗ್ತೈತೆ ನೋಡ್ಬೇಕು ನಾವು, ಏನು ಬೇಕಾದ ಹೇಳೋಕ್ಕಾಗೋದಿಲ್ಲ. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಎಲ್ಲರೂ ಬ ಬರ್ಕೊಂಡ್ರಿ, ಬಿಡಿಸ್ತಾ ಇದ್ದೀರಿ, ಫಾಲೋಅಪ್ ಮಾಡಿದ್ರಿ ಅಂತ ನಾನು ಭಾವಿಸ್ತೇನೆ. ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ ನೋಡ್ರಿ. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಅಸ್ಥಿರವಾಗಿದ್ದಾಗ ಅವು ಎಷ್ಟು ಪರಿಹಾರ ಹೊಂದಿರ್ತವೆ? ಇದು ನಿಮ್ಗೆ ರಿಪೀಟೆಡ್ ಕ್ವಶನ್ ಐತಿ. ಅಸ್ಥಿರ ಅಂದಾಗ ಪರಿಹಾರ ಇರಂಗಿಲ್ಲ, ಎಷ್ಟು ಪರಿಹಾರ ಹೊಂದಿರುತ್ತವೆ? ಪರಿಹಾರವಿಲ್ಲ ಅಂತ ಹೇಳಿದ್ರೆ ಸಾಕು, ಅಥವಾ ಪರಿಹಾರಗಳ ಸಂಖ್ಯೆ ಸೊನ್ನೆ ಅಂತ ಬರೆದ್ರೂ ಕೂಡ ಸರಿಯಾಗ್ತದೆ.
ಮುಂದಿನ ಪ್ರಶ್ನೆ ವರ್ಜಿಸುವ ವಿಧಾನದಿಂದ ಬಿಡಿಸಬೇಕಾಗಿದೆ. ಕ್ವಿಕ್ಕಾಗಿ ಎಲ್ಲರೂ ನೋಟ್ ಮಾಡ್ಕೊಡ್ರಿ. Two X plus Y equal to ಎಂಟು. ಇದ್ರ ಕೆಳಗನ ಕರೆಕ್ಟ್ ಏನು ಮಾಡ್ರಿ, ಎರಡನೇ ಸಮೀಕರಣ X minus Y equal to ಬರೀರಿ. X minus Y equal to ಒಂದು ಬರೀರಿ. ಇದಕ್ಕೆ ಸಮೀಕರಣ ಎರಡು ಅಂತ. ಮತ್ತು ಹಿಂಗೆ ಕೆಳಗೆ ಒಂದು ಗೆರೆ ಹೊಡೆದು ಬಿಡ್ರಿ. ಇಲ್ಲೇ ವಾಯ್ನ ಸಗುಣಕ್ಕೂ ಒಂದೈತಿ, ಇಲ್ಲಿ ಎರಡನೇ ಸಮೀಕರಣದೊಳಗೂ ಒಂದೈತಿ. ಒಂದು ಕಡೆ ಪ್ಲಸ್ ಐತಿ, ಇನ್ನೊಂದು ಕಡೆ ಮೈನಸ್ ಐತಿ. ಹಿಂಗಿರೋದ್ರಿಂದ ಇವೆರಡು ಕೂಡಿಸ್ಬಿಟ್ರೆ ಅಂದ್ರೆ plus Y minus Y cancel ಆಗ್ತೈತೆ ನಮಗೆ. ಅದಕ್ಕೋಸ್ಕರ ಏನು ಮಾಡೋಣ, ಈ ಎರಡು ಸಮೀಕರಣಗಳನ್ನು ಕೂಡಿಸ್ತಕ್ಕಂತಹ ಕೆಲಸವನ್ನು ಮಾಡೋಣ. ಆವಾಗ ಪ್ಲಸ್ ವೈ ಮತ್ತು ಮೈನಸ್ ವೈ ಕ್ಯಾನ್ಸಲ್ ಆಗ್ತದೆ. ಟು ಎಕ್ಸ್ಗೆ ಎಕ್ಸ್ ಕೂಡಿಸಿದ್ರೆ ತ್ರೀ ಎಕ್ಸ್ ಆಗ್ತದೆ. ಏಯ್ಟ್ ಪ್ಲಸ್ ಒನ್ ಅಂದ್ರೆ ನೈನ್ ಆಗ್ತದೆ. ಅಂದ್ರೆ ಎಕ್ಸ್ is equal to ಒಂಬತ್ತು ಬಾಗ್ಲೆ ಮೂರು. ಮೂರನ್ನು ಆ ಕಡೆ ಕಳಿಸ್ತೀನಿ ನಾ, ಭಾಗಾಕಾರ ಆಗ್ತೈತಿ. ಮೂರು ಒಂದ್ಲೆ ಮೂರು ಮೂರ್ಲೆ ತ್ರೀ ಬೈ ಒನ್ ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟಾಯಿತು, ಒಂದಾಯಿತು. ಸಾರಿ ಸಾರಿ ಎಕ್ಸ್ ಈಕ್ವಲ್ ಟು ಎಷ್ಟಾಯಿತು, ಮೂರಾಯಿತು. ಎಕ್ಸನ ಬೆಲೆ ನಮಗೆ ಮೂರು, ಒಂದನೇ ಬೆಲೆ ಸಿಕ್ತು. ಇದ್ರೊಳಗೆ ಎರಡನೇ ಸಮೀಕರಣ ಯೂಸ್ ಮಾಡ್ರೆ ಅದು ಸರಳ ಐತೆ ನೋಡ್ರಿ, ಸ್ವಲ್ಪ ಬಿಡಿಸ್ಕೊಳಕ್ಕೆ ಈಸಿ ಆಕೈತಿಲ್ಲ, ಸಣ್ಣದೈತೆ ಅಂದ್ರೆ ಸಹಗುಣಕಗಳು ಕಡಿಮೆ ಅದಾವೆ. X minus Y equal to one ಬರ್ಕೊಳ್ಳೋಣ. X minus Y equal to one ಬರ್ಕೊಂಡೆ. ಇಲ್ಲಿ ಎಕ್ಸ್ ಏನೈತಿಲ್ಲ ಬೆಲೆ ಮೂರು, ಇದನ್ನು ಆದೇಶಿಸ್ರಿ. ಮೂರು ಮೈನಸ್ ಒಂದು ಸಾರಿ ಮೂರು ಮೈನಸ್ ವೈ ಈಕ್ವಲ್ ಟು ಎಷ್ಟು ಬಂತು, ಒಂದು ಬಂತು. ಎಕ್ಸ್ ಮೂರು ಹಾಕಿದ್ದೀನಿ ನಾ ಈಗ. ಇನ್ ಇನ್ನು ಇದನ್ನು ಸುಲಭೀಕರಣ ಮಾಡಕ್ಕೆ ತಪ್ತಾರೆ. ಮೈನಸ್ ವೈ ಏನೈತಿಲ್ಲ ಇದನ್ನ ಬಲಕ್ಕೆ ತಗೋರಿ, ಪ್ಲಸ್ ವೈ ಆಕತಿ. ಮೂರು ಇಲ್ಲೇ ಐತಿ ಇರ್ಲಿ ಎಡಕ್ಕೆ, ಈ ಒಂದು ಈ ಕಡೆ ತಂದ್ರೆ ಮೈನಸ್ ಒಂದು ಆತು, ಅಂದ್ರೆ ಎರಡು ಈಕ್ವಲ್ ಟು ಎಷ್ಟಾಯ್ತು, ವಾಯ್. ಆದ್ದರಿಂದ ಪರಿಹಾರ ಏನಪ್ಪಾ ಅಂದ್ರೆ ನಮಗೆ ಇಲ್ಲಿ ವಾಯ್ ಈಕ್ವಲ್ ಟು ಎಷ್ಟು ಬಂತು, ಎರಡು ಬಂತು. ಕೊನೆಗೆ ಫೈನಲ್ ಕನ್ಕ್ಲೂಷನ್ ತೀರ್ಮಾನ ಏನಂದ್ರೆ ಪರಿಹಾರ ಎಕ್ಸ್ ಈಕ್ವಲ್ ಟು ಮೂರು ಮತ್ತು ವಾಯ್ ಈಕ್ವಲ್ ಟು ಎರಡು ನಮಗೇನಾಗ್ತದೆ, ಪರಿಹಾರ ಆಗ್ತದೆ. ಸೊ ಇದಿಷ್ಟೇ, ಬಹಳ ಸುಲಭ ಇದೆ. ಈ ಹಿಂದಿನ ಒಂದು ವಿಡಿಯೋ ಸರಣಿಯಲ್ಲಿಯೂ ಕೂಡ ಇದೇ ಪ್ರಕಾರದ ಪ್ರಶ್ನೆಯನ್ನು ಮಾಡಿದ್ದೇವೆ. ನಕ್ಷೆ ವಿಧಾನಕ್ಕೆ ಬಂದು ಮತ್ತೆ X plus Y equal to five ಸಮೀಕರಣ ರಿಪೀಟ್ ಐತಿ. X plus two Y equal to six ಅಷ್ಟು ಹೊಸದೈತಿ. ಸೊ ಈಗ X plus two Y equal to six ತೊಗೊಳ್ಳೋಣ. ಎಲ್ಲರೂ ಬರ್ಕೋರಿದ್ನ. ಎಕ್ಸ್ ಪ್ಲಸ್ ಎರಡು ವೈ ಈಕ್ವಲ್ ಟು ಆರು ಬರ್ರಿ. ಎಕ್ಸ್ ಪ್ಲಸ್ ಎರಡು ವೈ ಈಕ್ವಲ್ ಟು ಆರು. ಇಲ್ಲೊಂದು ಸ್ವಲ್ಪ ಒಂದು ಕೆಲಸ ಹೆಚ್ಚದ ಹಿಂದಿನ ಒಂದು ನಕ್ಷೆಗಳಿಗೆ ಹೋಲಿಸಿದ್ರೆ. ಏನಂತ ನೋಡ್ರಿ, ಟೂ ವೈ ಈಕ್ವಲ್ ಟು ಆರು ಮೈನಸ್ ಎಕ್ಸ್ ಬರಿಬೇಕು. ವೈ ಬಿಡಿಸ್ಕೋಬೇಕಲ್ಲ ನಿಮಗೆ, ಅಂದ್ರೆ ವೈ ಈಕ್ವಲ್ ಟು ಎಷ್ಟಾಯ್ತು, ಆರು ಮೈನಸ್ ಎಕ್ಸ್ ಬಾಗ್ಲೆ ಎಷ್ಟಾಯಿತು, ಎರಡಾಯಿತು. ಇದಕ್ಕೆ ನಿರ್ದೇಶಾಂಕ ಪಟ್ಟಿ ತಯಾರು ಮಾಡೋಣ. X Y X comma Y. ನಾನು ಮೂರು ಬೆಲೆಗಳನ್ನು ನಿರ್ದೇಶಿಸ್ಕೊತೇನೆ. ಇದಕ್ಕೆ ಏನಪ್ಪ, ಆರು ಹಾಕ್ಲಿಕ್ಕೆ ಇಚ್ಛಿಸ್ತೀನಿ ಮೊದಲಿಗೆ. ಯಾಕೆ ಆರು ಹಾಕಿದ್ರೆ ಜೀರೋ ಬರ್ತೈತೆ ಅಂಶದೊಳಗೆ, ಡಿವೈಡೆಡ್ ಬೈ ಟು ಜೀರೋ ಬರ್ತೈತೆ. ಆಮೇಲೆ ಏನು ಹಾಕ್ಬೋದು, ಜೀರೋನೂ ಹಾಕ್ಬೋದು ನೋಡ್ರಿ. ಜೀರೋ ಹಾಕಿದ್ರೂ ಸರಳ ಆರು ಎರಡಲೇ ಭಾಗ ಹೋಗ್ತೈತಿ. ಒಂದು ಇಲ್ಲಿ ಟ್ರಿಕ್ ಏನಂದ್ರೆ, ನೀವು ಯಾವುದೇ ಬೆಲೆ ಹಾಕ್ರಿ ಎಕ್ಸಕ್ಕೆ, ಹಾಕಿದ ಮೇಲೆ ಆರರಿಂದ ಕಳೆದ ಮೇಲೆ ಅದು ಎರಡಲೇ ಭಾಗ ಹೋಗ್ಬೇಕು ಫೇರ್ ಆಗಿ.
ಅಂಥ ಬೆಲೆ ತೊಗೋಬೇಕಷ್ಟ. ಈಗ ನಾ ಇನ್ನೊಂದು ಬೆಲೆ ಏನು ತೊಗೊಳ್ತೀನಿ ಅಂದ್ರೆ ನಾಲ್ಕು ತೊಗೊಳ್ತೀನಿ. ನಾಲ್ಕು ತೆಗೆದು ಬಿಟ್ರೆ ಅಲ್ಲಿ ಈಸಿಲಿ ಎರಡು ಬರ್ತೈತಿ, ಕ್ಯಾನ್ಸಲ್ ಆಗಿ ಒಂದು ಉತ್ತರ ಬರ್ತೈತಿ ಅನ್ನೋದು ನನ್ನ ಜಜ್ಮೆಂಟ್. ಇವ ಬೆಲೆ ತೊಗೋಬೇಕಂತೇನಿಲ್ಲ, ನಿಮ್ಮ ಮನ್ಸಿಗೆ ಬಂದದ್ದು ಬೆಲೆ ತೊಗೊಳ್ರಿ. ಆದ್ರೆ ನಿಮ್ಮ ಏನು ಸಂಖ್ಯಾ ರೇಖೆ ಮೇಲೆ ಝೀರೋದ ಆಸ್ಪಾಸ್ನಾಗ ತೊಗೋರಿ, ಭಾಳ ದೂರ ಹೋಗ್ಬೇಡ್ರಿ. ಇಷ್ಟ ಒಂದೇ ಟ್ರಿಕ್ಕಲ್ಲಿ ಹೇಳೋದು ನಿಮಗೆ. ಸರಿ, ಬಿಡಿಸ್ಕೋತ ಹೋಗೋಣ ಇದನ್ನು. ಎಕ್ಸ್ ಈಕ್ವಲ್ ಟು ಆರು ಆದರೆ, ಎಕ್ಸ್ ಈಕ್ವಲ್ ಟು ಆರು ಆದರೆ ವೈ ಈಕ್ವಲ್ ಟು ಎಷ್ಟು ಬರ್ತದೆ ನೋಡ್ರಿ. Six minus x by two ಐತಿ, ಇದನ್ನು ಗಮನಿಸ್ರಿ ಎಲ್ಲರೂ ಸರಿಯಾಗಿ. Six minus x by two ಅಂದರೆ six minus six divided by two. ಆರಾಗ ಆರು ಹೋದ್ರೆ ಝೀರೋ ಬಂತು, ಝೀರೋ ಡಿವೈಡೆಡ್ ಬೈ ಟು ಅಂದರೆ ಎಷ್ಟು ಬಂತು? ಝೀರೋ ಬಂತು. ಆರು ಇದ್ದಾಗ ಸೊನ್ನೆ ಬಂತು, ಅದನ್ನ ಆಮೇಲೆ ಬರೋಣಂತೆ. ಇನ್ನು ಎಕ್ಸ್ ಈಕ್ವಲ್ ಟು ಝೀರೋ ಆದರೆ, ಎಕ್ಸ್ ಈಕ್ವಲ್ ಟು ಝೀರೋ ಆದರೆ ವೈ ಈಕ್ವಲ್ ಟು, ನಾನು ಎಕ್ಸ್ ಎಲ್ಲಿ ಐತಿಲ್ಲ ಅಲ್ಲಿ ಝೀರೋ ಹಾಕೊಂಬಂದೇನಿ. ಈಗ ಆರು ಮೈನಸ್ ಎಕ್ಸ್ ಐತಿ ಇಲ್ಲಿ, ಆರು ಮೈನಸ್ ಸೊನ್ನೆ ಬರೆಯೋಣ. Six minus zero divided by two ಅಂದ್ರೆ ಆರಾಗ ಸೊನ್ನೆ ಕಳೆದ್ರೆ ಆರ ಉಳಿತು, ಡಿವೈಡೆಡ್ ಬೈ ಎರಡು, ಎರಡು ಒಂದ್ಲೆ ಎರಡು ಮೂರ್ಲೆ ಅಂದ್ರೆ ಎಷ್ಟು ಬಂತು ನೋಡ್ರಿ, ಮೂರು ಬಂತು. ಇನ್ನು x is equal to x equal to ಎಷ್ಟಪ್ಪ ಅಂತಂದ್ರೆ ನಾಲ್ಕು ತೊಗೊಂಡಿದ್ದೀನಿ. ನಾಲ್ಕು ಆದರೆ ಎಕ್ಸ್ ಈಕ್ವಲ್ ಟು ನಾಲ್ಕು ಆದರೆ y equal to six minus four divided by two. Six minus four ಅಂದರೆ ಎಷ್ಟು? ಇದನ್ನು ಕರೆಕ್ಟ್ ಬರೀಬೇಕು. ಆರು ನಾಲ್ಕು ತೆಗೆದ್ರೆ ಎರಡು ಬಂತು, ಡಿವೈಡೆಡ್ ಬೈ ಟು, ಎರಡು ಎರಡು ಕ್ಯಾನ್ಸಲ್ ಆಯಿತು, ಉಳಿತು ಎಷ್ಟಪ್ಪ? ಒಂದು ಉಳಿತು. ಈ ಬಿಂದುಗಳನ್ನು ಇಲ್ಲಿ ನಮೂದಿಸೋಣ. ಆರು ಇದ್ದಾಗ ಸೊನ್ನೆ ಬಂದಿದೆ ಅಂದರೆ ಸಿಕ್ಸ್ ಜೀರೋ, ಜೀರೋ ಇದ್ದಾಗ ಎಷ್ಟು ಬಂದಿದೆ ನೋಡ್ರಿ, ಮೂರು ಬಂದಿದೆ, ಮೂರು. ನಾ ಬರೆಯುವಾಗ ಏನಾರು ತಪ್ಪರೆ ಹೇಳ್ರೆ ಸ್ವಲ್ಪ. ನಾಲ್ಕು ಇದ್ದಾಗ ಎಷ್ಟು ಬಂದಿದೆ? ಒಂದು ಬಂದಿದೆ, ಅಂದರೆ ನಾಲ್ಕು ಒಂದು ಆಯಿತು. Six zero zero three four one ಇವೇನು ಮೊದಲನೇ ಸಮೀಕರಣಕ್ಕೆ ನಿರ್ದೇಶಾಂಕ ಪಟ್ಟಿ ತಯಾರಾಯ್ತು. ಎರಡನೇದಂತೂ ಬಹಳ ಸುಲಭ ಐತಿ, ರಿಪಿಟೇಷನ್ ಐತಿ. ಇಲ್ಲಿ ಏನಾರ ಡೌಟ್ ಇದ್ರೆ, ಸಮಸ್ಯೆ ಇದ್ರೆ ನನಗೆ ಕೇಳ್ರಿ. ಮುಂದಿನ ಪ್ರಶ್ನೆ ಏನಪ್ಪ, ಮುಂದಿನ ಪ್ರಶ್ನೆ ಅಲ್ಲ, ಸಮೀಕರಣ. X plus y equal to ಐದು ಅದ, ಇದು ರಿಪಿಟೇಷನ್ ಐತಿ ನೋಡ್ರಿ. ವೈ ಈಕ್ವಲ್ ಟು ಐದು ಮೈನಸ್ ಎಕ್ಸ್ ಆಗ್ತದ, ನೇರವಾಗಿ ಬರೆದು ಬಿಡೋಣ, ಇದನ್ನೇನು ಬಿಡಿಸ್ಕೋತ್ಕೊಂಡೋದು ಬೇಡ. ಎಕ್ಸ್ ಕಾಮ ವಾಯ್, ಇಲ್ಲಿ ನಾನು ಝೀರೋ ತೊಗೋತೇನೆ. ಝೀರೋ ತೊಗೊಂಡ್ರೆ ಐದು, ಐದು ಮೈನಸ್ ಝೀರೋ ಐದು ಬರೋದು. ಐದು ತೊಗೊಂಡ್ರೆ ಐದು ಮೈನಸ್ ಐದು ಝೀರೋ ಬರ್ತದೆ. ಇನ್ನೊಂದು ಮೂರು ತೊಗೊಂಡ್ರೆ ಐದರ ಮೂರು ಹೋದ್ರೆ ಎಷ್ಟು ಬರ್ತೈತಿ? ಎರಡು ಬರ್ತೈತಿ. ಭಾಳ ಸುಲಭ. Zero comma five, five comma zero, three comma two. ಇಲ್ಲಿ ನಿರ್ದೇಶಾಂಕ ಪಟ್ಟಿ ತಯಾರು ಮಾಡಿದ್ವಿ. ನಿರ್ದೇಶಾಂಕ ಪಟ್ಟಿ ಎರಡನೇ ಸಮೀಕರಣಕ್ಕೆ ರೆಡಿ ಮಾಡಿಕೊಂಡೆ. ನಿಮಗೆ ಮೂರು ಬೇಕಂದ್ರೆ ಆ ವಿವರಣೆಯನ್ನು ಹೆಂಗೆ ಬಂತಂದು ಬಿಡಿಸಿ ಬರಿಬೋದು, ಬರಿಬೇಕು. ಬರೆದ್ರೆ ಏನು ತಪ್ಪಿಲ್ಲ, ಬರೀಲೇಬೇಕು. ನಾನು ಭಾಳಷ್ಟು ಸಲ ಇದು ರಿಪೀಟ್ ಆಗೈತೆ ಅಂತ ಹೇಳಿ ನೇರವಾಗಿ ಇದನ್ನು ಬರೆದಿದ್ದೀನಿ. ಸರಿ, ಇನ್ನು ನಾವೆಲ್ಲಿ ಹೋಗಬೇಕು? ನಕ್ಷೆಗೆ ಹೋಗಬೇಕು. ಎಕ್ಸ್ ಅಕ್ಷ ವಾಯ್ ಅಕ್ಷ ರೆಡಿಯ ಮಾಡಿ ಇಟ್ಕೋಬೇಕು. ಈ ನಿರ್ದೇಶಾಂಕ ಬಿಂದುಗಳನ್ನು ಗುರುತಿಸ್ಕೋಬೇಕು. X Y, X comma Y ಬೆಲೆಗಳನ್ನು ಬರ್ಕೋತೀನಿ ನಾನು.
ನೀವೇನು ರಿಪೀಟ್ ಬರಿಬೇಡ್ರಿ, ಜಸ್ಟ್ ನನ್ನ ತಿಳುವಳಿಕೆಗೆ ನಿಮ್ಗೆ ಕನ್ವಿನ್ಸ್ ಮಾಡೋ ಸಲ ಬರತ್ತೀನಿ ನೋಡ್ರಿ. Six zero zero three four one, six zero zero three four one ತಪ್ಪಿದ್ರೆ ಹೇಳ್ರಿ. ನೆಕ್ಸ್ಟ್ ಫಾ ಫಾ zero five five zero three two, zero five five zero ಆಮೇಲೆ ತ್ರೀ ಕಾಮ ಟೂ. ಸರಿ, ಇದನ್ನು ಗುರುತಿಸುವ ಕೆಲಸವನ್ನು ಮಾಡೋಣ. ಎಲ್ಲಿ? ನಕ್ಷೆಯಲ್ಲಿ. Zero five five zero three two. Yes, ಸರಿ, ನಾನೆಲ್ಲ ಬಿಂದುಗಳನ್ನ ಬರ್ಕೊಂಡೆ. ನಕ್ಷೆ ನೀವು ಹಾಕಿ ರೆಡಿ ಇಟ್ಟಿದ್ದೀರಿ ಅಂತ ನಾನು ಭಾವಿಸ್ತೀನಿ. ಪ್ರಮಾಣ ಮರಿತೀವಿ, ಮೊದಲ ಬರೆದು ಬಿಡ್ರಿ. ಪ್ರಮಾಣ ಕಾರ್ನರ್ದಾಗ ಮ್ಯಾಲೆ ಬರೆದು ಬಿಟ್ಬಿಡ್ರಿ. ಪ್ರಮಾಣ ಅಂತ ಬರ್ರಿ ಇಲ್ಲಿ. ಪ್ರಮಾಣ ಎಕ್ಸ್ ಅಕ್ಷ ಒಂದು centimetre is equal to one centimetre is equal to ಒಂದು ಮಾನ. ವಾಯ್ ಅಕ್ಷದ ಮೇಲೂ ಕೂಡ ಒಂದು ಸೆಂಟಿಮೀಟರ್ is equal to ಒಂದು ಮಾನ ಅಂತ ಬರೀರಿ. ಸರಿ, ಇದು ಫಿಕ್ಸ್ ಇದು. ಈಗ ಬಿಂದುಗಳನ್ನು ಗುರುತಿಸೋಣ. ಏನಪ್ಪ ಬಿಂದು? ಮೊದಲನೇದು ನೋಡಿ, ಸಿಕ್ಸ್ ಜೀರೋ ಎಕ್ಸ್ ಅಕ್ಷದ ಮೇಲೆ ಆರಕ್ಕೆ ಬರ್ರಿ, ವೈ ಜೀರೋ ಸಿಕ್ಸ್ ಜೀರೋ ಅಂದ್ರೆ ಎಲ್ಲಿ ಬರ್ತೈತಿ? ಇಲ್ಲಿ ಬರ್ತೈತಿ ನೋಡಿ. ಸಿಕ್ಸ್ ಕಾಮ ಜೀರೋ ಬಂತು, ಬರದೆ. ಮತ್ತು ಜೀರೋ ಇದ್ದಾಗ ಎಷ್ಟದ? ಎಕ್ಸ್ ಮೇಲೆ ಜೀರೋ ಇದ್ದಾಗ ವಾಯ್ದ ಮೇಲೆ ಎಷ್ಟಿದೆ ನೋಡ್ರಿ, ಮೂರಿದೆ. ಅಂದರೆ ಜೀರೋ ಕಾಮ ತ್ರೀ ಇಲ್ಲಿ ಬರ್ತದೆ. ಜೀರೋ ತ್ರೀ ಬರ್ಕೊಂಡೆ, ಗುರ್ತಿಸ್ಕೊಂಡೆ, ನೀವು ಗುರುತಿಸ್ರಿ. ಇನ್ನು ಎಕ್ಸ್ ಅಕ್ಷದ ಮೇಲೆ ನಾಲ್ಕು ಇದ್ದಾಗ ವಾಯ್ದ ಮೇಲೆ ಎಷ್ಟು? ಒಂದು. ಅದು ಎರಡು ಪ್ಲಸ್ ಅದ, ಹಂಗೆ ಮೇಲೆ ಹೋಗ್ತೈತಿ. ನಾಲ್ಕು ಒಂದು, ಇದು ನಾಲ್ಕು ಒಂದು, ನಾಲ್ಕು ಕಾಮ ಒಂದು. ಈಗ ಏನು ಮಾಡ್ರಿ, ಈ ಮೂರು ಬಿಂದುಗಳನ್ನು ಅಳತೆ ಪಟ್ಟಿ ತೊಗೊಂಡ ಸೇರಿಸ್ತಕ್ಕಂಥ ಕೆಲಸ ಮಾಡ್ರಿ. ಇದು ನಿಮಗೆ ಸಮೀಕರಣ ಏನಪ್ಪ ಅಂದ್ರೆ X plus two Y equal to ಎಷ್ಟು? ಆರು ಸಮೀಕರಣ ಬಂತು. ಒಂದನೇ ಸಮೀಕರಣ ಆಯ್ತಾ? ನಿರ್ದೇಶಾಂಕ ಪಟ್ಟಿ ಗೊತ್ತು ಮಾಡ್ಕೊಂಡಿದ್ವಿ, ಬಿಂದುಗಳು ಗುರುತಿಸಿದ್ವಿ, ಸೇರಿಸಿದ್ವಿ, ನಕ್ಷೆ ಮೊದಲನೇ ಸಮೀಕರಣಕ್ಕೆ ರೆಡಿ ಆಯ್ತು. ಇನ್ನು ಎರಡನೇ ಸಮೀಕರಣಕ್ಕೆ ನಕ್ಷೆ ಹಾಕೋದೈತಿ. ಎಲ್ಲಪ್ಪ ನಮ್ಗೆ ಜೀರೋ ಫೈವ್, ಎಕ್ಸ್ ಮೇಲೆ ಜೀರೋ ವೈದ ಮೇಲೆ ಐದ ಜೀರೋ ಫೈವ್ ಆತಿದು, ಜೀರೋ ಕಾಮ ಫೈವ್ ಇಲ್ಲಿ ಬರ್ತೈತಿ, ಗುರುತಿಸ್ಕೋರಿ. ನೆಕ್ಸ್ಟ್ ಐದು ಜೀರೋ ಐತೆ ನೋಡ್ರಿ, ಆಗಲೇ ಗುರುತಿಸಿದ್ರಿ ಇದನ್ನ. ಐದು ಕಾಮ ಜೀರೋ ಇಲ್ಲಿ ಬರ್ತದೆ, ಫೈವ್ ಕಾಮ ಜೀರೋ ಬರೀನು ಇಲ್ಲಿ. ನೆಕ್ಸ್ಟ್ ಇನ್ನೊಂದು ಬೆಲೆ ಏನೈತಿ, ನಾಲ್ಕಿದ್ದಾಗ ಒಂದು, ಎಕ್ಸ್ ಅಕ್ಷದ ಮೇಲೆ ನಾಲ್ಕು, ವೈದ ಮೇಲೆ sorry sorry five zero zero five three two ಐತೆ ನೋಡಿ, ಕೆಳಗಿಂದ ಎರಡನೇದು ಹಾಕಾಕತ್ತೀವಿ ನಾವು. ಎಕ್ಸ್ ಅಕ್ಷದ ಮೇಲೆ ಮೂರು ಇದ್ದಾಗ ವಾಯ್ದ ಮೇಲೆ ಎಷ್ಟು? ಎರಡು, ಮೂರು ಎರಡು ಎಲ್ಲಿ ಬರ್ತದೆ? ಎಲ್ಲಿ ಬರ್ತದೆ? Three comma two. So ಒಂದು ಎರಡು ಇದು ಮೂರು, ಈ ಮೂರು ಬಿಂದುಗಳ ನೇರದೊಳಗೆ ಅಳತೆ ಪಟ್ಟಿ ಹಿಡೀರಿ. ಹಿಂಗೊಂದು ರೇಖೆ ಎಳೆದು ಬಿಡ್ರಿ. ಎರಡನೇ ಸಮೀಕರಣಕ್ಕೆ ನಕ್ಷೆ ಸಮೀಕರಣಕ್ಕೆ ನಕ್ಷೆ ಸಿಕ್ತು. ಏನಪ್ಪ ಇದು? ಎಕ್ಸ್ ಪ್ಲಸ್ ವೈ ಕೊಟ್ಟು ಎಷ್ಟು? ಐದು. ಇಷ್ಟಕ್ಕೆ ಮುಗಿಲಿಲ್ಲ, ಈ ನಕ್ಷೆ ಓದಾಕ ಬರ್ಬೇಕು ನಮಗೆ. ನಕ್ಷೆ ಹಾಕಿದ್ರಿ, ಈಗ ನಕ್ಷೆಯನ್ನು ರೀಡ್ ಮಾಡಕ್ಕೆ ಬರ್ಬೇಕಲ್ಲ, ಇದನ್ನು ಓದ್ಬೇಕು. ಹೆಂಗೆ ಓದೋದು ಇದನ್ನ? ಹಾಂ, ಎರಡು ನಕ್ಷೆಗಳು ಎಲ್ಲಿ ಛೇದಿಸಿದವಲ್ಲ ಆ ಸಾಮಾನ್ಯ ಬಿಂದು ಐತಲ್ಲ, ಅದನ್ನು ಗುಣ ನೋಡಬೇಕು. ಅಲ್ಲಿ ಎಕ್ಸ್ ಅಕ್ಷದ ಮೇಲೆ ಎಲ್ಲಿ ಬಂದು ಸೇರೈತೆ ನೋಡ್ಬೇಕು ನೀವು. ಆಮೇಲೆ ವಾಯ್ ಅಕ್ಷದ ಮೇಲೆ ಎಲ್ಲಿ ಬಂದು ಸೇರಿದೆ ಅಂತ ನೋಡ್ಬೇಕು. ಎಕ್ಸ್ ಅಕ್ಷದ ಮೇಲೆ ನಾಲ್ಕಕ್ಕೆ, ವಾಯ್ದ ಮೇಲೆ ಒಂದಕ್ಕೆ. ಹೀಗಾಗಿ ಪರಿಹಾರ ನಕ್ಷೆಯಿಂದ ಪರಿಹಾರ ಏನಾಗ್ತದೆ ಅಂದ್ರೆ ನೋಡಿ, ನಕ್ಷೆಯಿಂದ ನಕ್ಷೆಯಿಂದ ಎಕ್ಸ್ is equal to ನಾಲ್ಕು, ಆಮೇಲೆ ವಾಯ್ is equal to ಎಷ್ಟು? ಒಂದು ಅಂತಕ್ಕಂಥದ್ದನ್ನು ನೋಡ್ತೀವಿ. ನಾಲ್ಕು ಒಂದು ಪರಿಹಾರ. ಇದನ್ನು ಬರೆಯೋದು ಮರಿಬಾರ್ದು. ಕೊನೆಗೆ ನೀವು ತೀರ್ಮಾನ ಕೊಟ್ಟಿದ್ರೆ ಅರ್ಧ ಮಾರ್ಕ್, ಕೊಟ್ಟಿರ್ಲಿ ಕೊಟ್ಟಿರ್ಲಿಲ್ಲ ಅಂದ್ರೆ ಅರ್ಧ ಮಾರ್ಕ್ಸ್ ಕಟ್ ಆಗ್ತೈತಿ. ಇದನ್ನು ಬರೆಯೋದು ಅಷ್ಟೇ ಇಂಪಾರ್ಟೆಂಟ್. ಗ್ರಾಫ್ ಹಾಕಿರ್ತೀರಿ, ಅಲ್ಲಿ ಬೆಲೆ ಇರ್ತಾವ, ಅದನ್ನ ನೋಡಿ ಬರೆದಿರ್ತದೆ. ಇಲ್ಲಿ ಪರೀಕ್ಷೆ ಒಳಗೆ ಬರ್ದಿರಂಗಿಲ್ಲ, ಹಿಂಗಾಗಿ ಅಂಕಗಳನ್ನ ಕಟ್ ಮಾಡ್ತಾರೆ. ನಾವೇ ವ್ಯಾಲ್ಯೂಯೇಷನ್ದಾಗ ಮಾಡಿದ್ದೀವಿ. ಅದಕ್ಕೆ ನೀವು ಈ ಒಂದು ಸೂಚನೆಯನ್ನು ಎಲ್ಲರೂ ನೆನಪಿನಲ್ಲಿ ಇಟ್ಕೊಳ್ರಿ. ಸರಿ, ನಾನು ಅಂದ್ಕೊಂಡೆ ನೀವೆಲ್ಲ ಗ್ರಾಫ್ ಹಾಕಿದ್ರಿ ಅಂತ. ಮುಂದಿನ ಒಂದು ಪ್ರಶ್ನೆಗೆ ಸಾಕ್ತಾ ಇದ್ದೀನಿ. ಏನಪ್ಪ ಪ್ರಶ್ನೆ? ಇವು ಎಂತಹ ಎರಡು ಜೋಡಿ ಸಮೀಕರಣಗಳನ್ನು ಕೊಟ್ಟಿದಾರ, ಇವು ಹೆಂಗದಾವ? ಸಮಾಂತರೋ, ಛೇದಿಸ್ತಾವೋ, ಲಂಬೋ? ಲೆಕ್ಕಾಚಾರ ಮಾಡೇ ನೋಡ್ಬೇಕಲ್ಲ. ಸಗುಣಕರಣ ಬರ್ಕೋರಿ. A one B one C one ಏನು ಬರ್ತದೆ? A one B one C one ಇಲ್ಲಿ ಮ್ಯಾಲೆ ಬರಿತೀನಿ ನೋಡ್ರಿ. ಎ ಒನ್ ಬೆಲೆ ಎಕ್ಸನ ಸಗುಣಕ್ಕೆ ಮೊದಲನೇ ಸಮೀಕರಣಕ್ಕೆ ಒನ್ ಬರ್ತದೆ. ಬಿ ಒನ್ ಅಂದರೆ ಎಷ್ಟ? ಮೈನಸ್ ಒಂದು ಬರ್ತದೆ. ಆಮೇಲೆ ಸಿ ಒನ್ ಅಂದರೆ ಎಷ್ಟು ಬರ್ತೈತಿ? ಅದು ಎಂಟು ಆ ಕಡೆ ತಗೋರಿ ಆದರ್ಶ ರೂಪದಾಗ, ಮೈನಸ್ ಎಂಟು ಬರ್ತೈತಿ. ನಾನು ಮತ್ತೊಂದು ಸಲ ಸಮೀಕರಣ ಬರ್ದಿಲ್ಲ, ನಿಮ್ಮ ತಲೆಯಾಗಿರಲಿ. X minus Y minus eight equal to zero ಅಂದಂಗೆ. ಇದು three X minus three Y minus sixteen equal to zero ಅಂದಂಗೆ. A one B one C one ಬೆಲೆ ಬರ್ಕೊಂಡೆ. ಹಂಗೆ ಈಗ A two B two C two ಬರೀನು. A to ಅಂದರೆ ಎಷ್ಟು? ಮೂರು. ಬಿ ಟು ಎಷ್ಟದ? ಅದು ಕೂಡ ಮೂರು ಅದ, ಆದ್ರೆ ಮೈನಸ್ ಚಿಹ್ನೆ ಐತೆ ಅದರಿಂದ. ಇಲ್ಲಿ ನೋಡ್ರಿ, ವಾಯ್ನ ಸಗುಣಕ್ಕೆ ಎಷ್ಟೈತಿ? ಮೈನಸ್ ಮೂರು ಐತಿ. ಇನ್ನು ಸಿ ಟು ಬೆಲೆ ಬರ್ರಿ. ಸಿ ಟು ಬೆಲೆ ಎಷ್ಟೈತಿ? ಹದಿನಾರು ಐತೆ ಅನ್ನೋದು ಕಾಣಿಸ್ತದೆ. ಆದ್ರೆ ಅದನ್ನು ಆ ಕಡೆ ತಂದಾಗ ಮೈನಸ್ ಹದಿನಾರು ಆಗಿರ್ತೈತೆ ಅದು ಮೈನಸ್ ಹದಿನಾರು. ಇದನ್ನು ಹಂಗೆ ತಿಳ್ಕೊಂಡು ಬರ್ದಿರಿ, ಇದನ್ನು ಕೂಡ ಹಂಗೆ ತಿಳ್ಕೊಂಡು ಬರ್ದಿರಿ. ಮ್ಯಾಲಿಂದ ಮೈನಸ್ ಎಂಟು ಆ ಕಡೆ ತೊಗೊಂಡು ಬರ್ದಿರಿ. ಅದನ್ನ ಆದರ್ಶ ರೂಪದಾಗ ಹಂಗೆ ರೂಢಿ ಮಾಡಿಸೈತಲ್ಲ ನಿಮ್ಗೆ. ನಾನು ಹಂಗೆ ಹೇಳಿದೆ. ನಾನು ಎರಡೂ ಬಲಕ್ಕಿದ್ದಾಗ ಡೈರೆಕ್ಟ್ ಎಂಟ ಮತ್ತು ಅದು ಹದಿನಾರ ಬರ್ಕೊಂಡ್ರು ನಡಿತೈತಿ. ಬಟ್ ಏನಾಗ್ಬಿಡ್ತೈತಿ, ಒಮ್ಮೊಮ್ಮೆ ಲೆಕ್ಕಾಚಾರ ತಪ್ತೇವೆ ನಾವು. ಅದಕ್ಕೆ ನಾ ಆದರ್ಶ ರೂಪದಾಗ ಇಟ್ಕೊಂಡು ನಾನು ಬೆಲೆಗಳನ್ನ ತೊಗೊಂಡಿದ್ದೀನಿ. ಇನ್ನು ಒಂದೊಂದು ಬೆಲೆಗಳನ್ನ ಕಂಡು ಹಿಡ್ಕೋತೇನೆ. A one by A two ಏನು ಬರ್ತೈತಿ, B one by B two ಏನು ಬರ್ತೈತಿ, C one by C two ಏನು ಬರ್ತೈತಿ. A one upon A two equal to ಒಂದು ಮೂರು ಅಂಶ ಮುಗೀತಿಲ್ಲಿ, ಒಂದು ಭಾಗ ಸಿಗ್ತಾವೆ. A one by A two ಮಾಡ್ಕೊಂಡೆ. ಹಂಗೆ B one by B two ಮಾಡೋಣ. B one upon B two, B one divided by B two. B one ಎಷ್ಟದ? Minus one ಅದ. ಬಿ ಟು ಎಷ್ಟದ? ಮೈನಸ್ ಮೂರು ಅದ. ಮೈನಸ್ ಮೈನಸ್ ಕ್ಯಾನ್ಸಲ್ ಆಯಿತು, ಎಷ್ಟು ಬಂತು? ಒನ್ ಬೈ ತ್ರೀ ಬಂತು. ಇನ್ನು C one by C two, C one upon C two ಅಂದ್ರೆ ಮೈನಸ್ ಎಂಟು ಬಾಗ್ಲೆ ಎಷ್ಟು? ಮೈನಸ್ ಒಂದು. ಮೈನಸ್ ಮೈನಸ್ ಕ್ಯಾನ್ಸಲ್ ಆಗ್ತೈತಿ. ಎಂಟು ಬಾಗ್ಲೆ ಒಂದು ಅಂದ್ರೆ ಎಷ್ಟು ಬರ್ತದ? ಸಾರಿ, ಒಂದಲ್ಲ, ಅದು ಹದಿನಾರು ಐತಿ, ಹದಿನಾರು ಐತಿ. ಅಲ್ಲಿ ಮೂಡ್ಲಿಲ್ಲ ನೋಡ್ರಿ. ಅದು ಸಿ ಟು ಈಕ್ವಲ್ ಟು ಎಷ್ಟು ಐತಿ? ಅದು ಹದಿನಾರು ಐತಿ. ಅಲ್ಲಿ ಮುಂದೆ ಬರ್ಲಿಕ್ಕೆ ಆಗ್ಲಿಲ್ಲ ಹಂಗೆ.
ಹದಿನಾರು ಐತಲ್ಲ, ಸರಿ, ಮೈನಸ್ ಹದಿನಾರು ಐತಿ. ಎಂಟೊಂದಲೇ ಎಂಟು ಎರಡಲೇ ಇದೆಷ್ಟು ಬಂತು? ಒನ್ ಬೈ ಟು ಬಂತು. ಮೈನಸ್ ಕ್ಯಾನ್ಸಲ್ ಆಯ್ತು, ಮೈನಸ್ ಕ್ಯಾನ್ಸಲ್ ಆಗ್ತದೆ. ಸರಿ, ಎ ಒನ್ ಅಪಾನ್ ಎ ಟುದ ಬೆಲೆ ಬಿ ಒನ್ ಅಪಾನ್ ಬಿ ಟುದ ಬೆಲೆ ಸೇಮ್ ಐತಿ, ಒನ್ ಬೈ ತ್ರೀ. ಆದ್ದರಿಂದ A one by A two equal to B one by B two. ಇದು not equal to ಏನು ಬಂತು? C one by C two ಬಂತು. ಇಷ್ಟರ ಮೇಲೆ ನಾವು ತೀರ್ಮಾನ ತಗೋಬೇಕು. ಇಲ್ಲಿ ಸಮಾಂತರ ಇರ್ತಾವೆ, ಪರಿಹಾರ ಇರಂಗಿಲ್ಲ. ಹಾಂ, ಆಪ್ಷನ್ ಬಿ ಐತೆ ನೋಡ್ರಿ, ಸಮಾಂತರ ರೇಖೆಗಳು, ಸಮಾಂತರ ರೇಖೆಗಳು ಅಂತಕ್ಕಂಥ ತೀರ್ಮಾನಕ್ಕೆ ನಾವು ಬರ್ತೀವಿ. ಸೊ ಇದಿಷ್ಟು ನಮಗೆ ಪರಿಹಾರ ಅನ್ನೋದನ್ನು ನೋಡ್ತೀವಿ. ಇದೆಲ್ಲ ಲೆಕ್ಕಾಚಾರ ಮಾಡಿ ಬರಿಬೇಕಾಗಿಲ್ಲ ಬಹು ಆಯ್ಕೆ ಇದ್ದಾಗ. ಆದ್ರೆ ಇಷ್ಟು ಲೆಕ್ಕಾಚಾರಗಳನ್ನ ಮಾಡಲಾರ್ದ ನಾವು ತೀರ್ಮಾನಕ್ಕೆ ಬರ್ಲಿಕ್ಕೆ ಆಗೋದಿಲ್ಲ. ಇದನ್ನು ನೀವು ಹೇಗೂ ಮಾಡಿದ್ರೆ ನಡೀತದ, ಹಂತಗಳನ್ನು ಇನ್ನೂ ರೆಡ್ಯೂಸ್ ಮಾಡ್ಕೊಂಡು ಬಿಡಿಸಿದ್ರು ಕೂಡ ನಡೀತದೆ. ನಿಮ್ಗೆ ಅರ್ಥ ಆಗಲಿ ಅಂತ ನಾನು ಭಾಳ ಡೀಟೇಲ್ ಇವೆಲ್ಲ ಬೆಲೆ ಬರ್ಕೊಂಡಿದ್ದೀನಿ. ಬರ್ಕೊಳ್ಳಾರ್ದ ನೇರವಾಗಿ ಮನಸ್ಸನ್ನ ನೀವು ಅಪ್ಲೈ ಮಾಡಿಕೊಂಡು ಈ ಅನುಪಾತಗಳು ಏನು ಬರ್ತಾವಂತ ಗ್ರಹಿಸಿ ತೀರ್ಮಾನಕ್ಕೆ ಬರ್ಬೋದು. ಆದರೆ ನೇರವಾಗಿ ಮಾಡುವಾಗ ತಪ್ಪುಗಳಾಗ್ತಕ್ಕಂಥ ಸಾಧ್ಯತೆ ಇರ್ತದೆ. ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಇದ್ದರೆ ನೇರವಾಗಿ ಮಾಡಿರಿ, ಇಲ್ಲಾಂದ್ರೆ ಡೀಟೇಲಾಗಿ ಬೆಲೆಗಳನ್ನು ಬರ್ಕೊಂಡು ಅನುಪಾತಗಳನ್ನು ತಕ್ಕೊಡ್ರಿ, ತಪ್ಪಂಗಿಲ್ಲ. ಸರಿ, ಇವಾಗ ಹದಿನೈದನೇ ಪ್ರಶ್ನೆ, ಮುಂದಿನ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಈ ರೇ ಜೋಡಿ ಸಮೀಕರಣ ಇದಂತೂ ಸ್ಟ್ಯಾಂಡರ್ಡ್ ಫಾರ್ಮ್ದಾಗ ಐತಿ. ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅಸ್ಥಿರವಾಗಿದ್ದರೆ ಪರಿಹಾರಗಳ ಸಂಖ್ಯೆ ಇಲ್ಲ, ಪರಿಹಾರವಿಲ್ಲ. ಭಾಳ ಸಲ ಇದು ರಿಪೀಟ್ ಆಗಿದೆ ನೋಡಿ, ಪರಿಹಾರ ಇಲ್ಲ ಅಂತಕ್ಕಂಥ ತೀರ್ಮಾನಕ್ಕೆ ಬರ್ತೀವಿ. ಇನ್ನು ವರ್ಜಿಸುವ ವಿಧಾನ, ಜೋಡಿ ಸಮೀಕರಣ ಬಿಡಿಸು ಕೇಳ್ತಾನ, ಸ್ವಲ್ಪ ಗಮನಿಸ್ರಿ. ಒಂದನೇ ಸಮೀಕರಣ ಬರ್ಕೊಳ್ಳೋಣ, two x plus three y equal to ಏಳು ಏಳು. ಇದಕ್ಕೆ ಸಮೀಕರಣ ಒಂದು ಅಂತೀನಿ. ಎರಡನೇದು two x plus y equal to ಐದು ಬರೀತೀನಿ. ಇದಕ್ಕೆ ಸಮೀಕರಣ ಎರಡು ಅಂತೆ. ನೀವೆಲ್ಲ ಹಿಂದಿನ ಲೆಕ್ಕಗಳ್ದಾಗ ಏನಾಗಿತ್ತು, ಕೂಡಿಸಿದ್ರಿ. ಇಲ್ಲಿ ಕೂಡಿಸಿ ನೋಡ್ರಿ ಏನಾಕತಿ. ಟು ಎಕ್ಸ್ ಟು ಎಕ್ಸ್ ಕೂಡಿಸಿದ್ರೆ four x, three y three y ಕೂಡಿಸಿದ್ರೆ four Y. X ಹೋಗಲಿಲ್ಲ, ವಾಯು ಹೋಗಲಿಲ್ಲ. ಏನು ಮಾಡೋರೀಗ? ಏನು ಮಾಡ್ತೀರಿ? ಏನು ಮಾಡ್ತೀರಿ? ಮಾತನಾಡ್ರಿ, ಏನು ಮಾಡ್ಬೇಕು?
ಕಳಿಬೇಕ್ರಿ. ಚಿಹ್ನೆ ಚಿಹ್ನೆ ಚೇಂಜ್ ಮಾಡೋದು.
ಹಾಂ, ಚೇಂಜ್ ಮಾಡಂಗಿಲ್ಲ, ಚೇಂಜ್ ಮಾಡೋದು ಅವಶ್ಯಕತೆ ಇಲ್ಲ, ಅಥವಾ ಯಾವುದೇ ಗುಣಾಕಾರ ಮಾಡಂಗಿಲ್ಲ. ನೇರವಾಗಿ ಕೇಳೋದು, ಯಾಕಂದ್ರೆ ಎಕ್ಸನ್ ಸಗುಣಕ್ಕೆ ಇಲ್ಲಿ ಎರಡು ಐತಿ, ಇಲ್ಲಿ ಎರಡು ಐತಿ. ಕಳೆದ್ರೆ ಅಂದ್ರೆ ಚಿಹ್ನೆ ಚೇಂಜ್ ಆಕ್ಕಾವ. ಇದು ಮೈನಸ್ ಆಯಿತು, ಇದು ಮೈನಸ್ ಆಯ್ತು, ಇದು ಮೈನಸ್ ಆಯ್ತು. ಕಳೆದ್ರೆ ಚಿಹ್ನೆ ಚೇಂಜ್ ಆಕ್ಕಾವ. ಕೆಳಗೇನು ಚಿಹ್ನೆ ಚೇಂಜ್ ಮಾಡ್ಬೇಕಂದ್ರೆ ನೋಡಿ, ಕಳೆದಾಗ ಚಿಹ್ನೆ ಚೇಂಜ್ ಆಕ್ಕಾವ ಇಷ್ಟ. Minus two x plus two x ಹೋತು, ತ್ರೀ ವೈ ಮೈನಸ್ ವೈ ಕೆಳಗಿನ ಚಿಹ್ನೆ ಹಿಡ್ಕೋಬೇಕು, ಅಂದ್ರೆ ಟೂ ವೈ ಬಂತು. ಏಳರಾಗ ಐದು ಹೋದ್ರ ಕೆಳಗೆ ಚಿಹ್ನೆ ಐತಲ್ಲ ಅದನ್ನ ಹಿಡ್ಕೋಬೇಕು. ಏಳರಾಗ ಐದು ಹೋದ್ರೆ ಎರಡು, ಅಂದ್ರೆ ವಾಯ್ ಈಕ್ವಲ್ ಟು ಎರಡು ಬಾಗ್ಲೆ ಎರಡು, ಅಂದ್ರೆ ವಾಯ್ದ ಬೆಲೆ ಎಷ್ಟು ಬಂತು? ಒಂದು ಬಂತು. ಇಲ್ಲಿ ನಾನು ವಾಯ್ನ ಬೆಲೆಯನ್ನು ಎರಡನೇ ಸಮೀಕರಣದಾಗರೆ ಒಂದನೇ ಸಮೀಕರಣದಾಗರೆ ಆದೇಶಿಸ್ತೀನಿ. ನಾವು ಒಂದನೇ ಎರಡನೇ ಸಮೀಕರಣ ತೊಗೊಳಕ್ಕೆ ಬಯಸ್ತೀನಿ. ಎರಡನೇ ಸಮೀಕರಣ ಏನಾಯ್ತಪ್ಪ?
Two X plus Y equal to ಐದು. ಕೆಳಗೆ ಚಿಹ್ನೆ ಬದಲಾಯಿಸ್ಕೊಂಡಿದ್ರಲ್ಲ, ಅದು ನಡಿಬೇಡ್ರಿ. ಮೂಲ ರೂಪದಾಗ ಕೊಟ್ಟ ನೋಡಿ, two X plus Y equal to ಐದು, two X plus Y equal to ಐದು. ಇದನ್ನು ಕೆಲವರು ಕನ್ಫ್ಯೂಸ್ ಮಾಡ್ಕೋತೀರಿ. ಇದನ್ನು ತಗೋರಿ, ಎರಡನೇ ಸಮೀಕರಣ ತೊಗೊಂಡೇನ. ಇಲ್ಲಿ ವಾಯ್ದ ಬೆಲೆ ಒಂದು ಐತಲ್ಲ, ಇದನ್ನು ತೊಂಬ್ರಿ. ಇಲ್ಲಿ ಟೂ ಎಕ್ಸ್ ಪ್ಲಸ್ ವಾಯ್ ಬರೆಯಂಗಿಲ್ಲ, ಈಗ ವಾಯ್ದ ಬೆಲೆ ಒಂದು ಐತಿ, ಅದನ್ನು ಆದೇಶಿಸ್ರಿ. ವಾಯ್ದ ಬೆಲೆ ಒಂದನ್ನು ಆದೇಶಿಸೋಣ. ಈಕ್ವಲ್ ಟು ಎಷ್ಟು ಬಂತು? ಐದು ಬಂತು. ಅಂದ್ರೆ ಟೂ ಎಕ್ಸ್ ಈಕ್ವಲ್ ಟು ಎಷ್ಟು ಬಂತು? ಒಂದು ಆ ಕಡೆ ಪಕ್ಷಾಂತರ ಮಾಡಿದ್ರೆ ಐದು ಮೈನಸ್ ಒಂದು ಆಗ್ತದ. ಅಂದ್ರೆ ಟೂ ಎಕ್ಸ್ ಈಕ್ವಲ್ ಟು ನಾಲ್ಕು, ಎಕ್ಸ್ ಈಕ್ವಲ್ ಟು ಎಷ್ಟು? ನಾಲ್ಕು ಬಾಗ್ಲೆ ಎರಡು, ಅಂದ್ರೆ ಎಕ್ಸ್ ಈಕ್ವಲ್ ಟು ಎಷ್ಟು ಬಂತು? ಎರಡು ಬಂತು. ಪರಿಹಾರ ಮುಗೀತಿಲ್ಲ ಈಗ. ಆದ್ದರಿಂದ ಏನಪ್ಪ, ಎಕ್ಸ್ ಈಕ್ವಲ್ ಟು ಎರಡು, ವೈ ಈಕ್ವಲ್ ಟು ಒಂದು, ಇದು ನಿಮಗೆ ಪರಿಹಾರ. ಸೊ ಇಷ್ಟಾದರೆ ಈ ಸಮೀಕರಣದ ಜೋಡಿಯನ್ನು ನಾವು ವರ್ಜಿಸುವ ವಿಧಾನದಿಂದ ಬಿಡಿಸಿದ್ವಿ. ಕೆಲವು ಸತಿ ಹೆಂಗೆ ಕೇಳ್ತಾನಂದ್ರೆ ಬರೇ ಬಿಡಿಸಿ ಅಂತಾನೆ, ಆವಾಗ ನೀವು ಇದೇ ವಿಧಾನದಿಂದನೇ ಬಿಡಿಸೋದು, ಏನು ವರಿ ಮಾಡ್ಕೊಳಂಗಿಲ್ಲ. ಸರಿ, ಇವಾಗ ನಕ್ಷಾ ವಿಧಾನಕ್ಕೆ ಹೋಗೋಣ. ನಕ್ಷಾ ವಿಧಾನಕ್ಕೆ ಹೋಗೋಣ. ಎರಡು ವಿಭಿನ್ನವಾಗಿರ್ತಕ್ಕಂಥ ಸಮೀಕರಣಗಳದಾವ, ಈ ಹಿಂದೆ ಬಂದಿಲ್ಲ ಇದು. Two X minus Y equal to ಏಳು ಅದ ಮೊದಲನೇ ಸಮೀಕರಣ. ಬರ್ಕೋರಿ, two X minus Y equal to ಏಳು ಬರೆಯೋಣ. Two X minus Y is equal to ಏಳು ಬರ್ಕೋರಿ. ಇಲ್ಲಿಗೆ ನಾವೇನು ಮಾಡಬೇಕು? ವಾಯ್ಗೆ ಬಿಡಿಸ್ಕೋಬೇಕು, ವಾಯ್ಗೆ ಬಿಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಅದಕ್ಕೆ ಮೈನಸ್ ವಾಯ್ ಈ ಕಡೆ ತರೋಣ, ಟೂ ಎಕ್ಸ್ ಇಲ್ಲೇ ಇರಲಿ, ಆ ಏಳು ಈ ಕಡೆ ತೊಂಬರ್ರಿ, ಮೈನಸ್ ಏಳು ಆಯ್ತದೆ. Y equal to two X minus seven. ಇಲ್ಲಿ ನಮಗೆ ಅನುಕೂಲಕರ ಬೆಲೆಗಳನ್ನು ಎಕ್ಸ್ಗೆ ಆದೇಶಿಸ್ಕೋಬೇಕು. ಏನು ತಗೊಳ್ಳಿಕ್ಕೆ ನಾ ಬಯಸ್ತೀನಿ? ಮೂರು ತಗೋಬೋದು. ಮೂರು ತೊಗೊಂಡ್ರೆ ಆರು ಆಕತಿ, ಆರ ಏಳು ಡಿಫ್ರೆನ್ಸ್ ಅಷ್ಟೇ ಸಮೀಪ ಬರ್ತದೆ, ಜೀರೋದ ಆಸ್ಪಾಸ್ ಬರ್ತೈತಿ. ಮತ್ತು ನಾಲ್ಕು ತೊಗೊಂಡ್ರೆ ಏನಾಕತಿ? ಅದು ನಡೀತೈತಿ. ಐದು ತೊಗೊಳ್ಳೋಣ, ಐದೆರಡಲೆ ಹತ್ತು, ಹತ್ತರ ಏಳು ಹೋದ್ರೆ ಮೂರು ಬರ್ತದೆ, ಅದು ಸರಳ ಆಗ್ತೈತಿ. ಇನ್ನು ತ್ರೀ ತೊಗೊಂಡೀನಿ, ಫೋರ್ ಫೈವ್ ಸಿಕ್ಸು ತೊಗೋಬೋದು. ಆರೆರಡಲೆ ಹನ್ನೆರಡು, ಹನ್ನೆರಡರಾಗ ಏಳು ತೆಗೆದ್ರೆ ಅದು ಮ್ಯಾನೇಜ್ ಆಗ್ತೈತಿ. ಸಿಕ್ಸ್ ತೊಗೊಳ್ಳೋಣ. ಈ ಮೂರು ಬೆಲೆಗಳನ್ನು ತೊಗೊಂಡೆ ಈ ಸಮೀಕರಣದ ವಾಯಿನ ಬೆಲೆಗಳ ಸಮೀಕರಣಕ್ಕೆ ವಾಯಿನ ಬೆಲೆಗಳನ್ನು ಲೆಕ್ಕಾಚಾರ ಮಾಡ್ಕೊಳ್ಳೋಣ. ನೀವು ನನ್ನ ಜೊತೆ ಬಿಡಿಸ್ತಾ ಸಾಗ್ರಿ, ಸುಲಭ ಇದೆ, ಏನು ಭಾಳ ಕಷ್ಟ ಇಲ್ಲ. ಎಕ್ಸ್ ಈಕ್ವಲ್ ಟು ಮೂರು ಆದೇಶಿಸ್ಕೊಡ್ರಿ. ಎಲ್ಲಿ? ಈ ಮೇಲಿನ ಸಮೀಕರಣದಲ್ಲಿ Y equal to two X ಐತಲ್ಲ, ಅಲ್ಲಿ ಎಕ್ಸ್ದ ಬೆಲೆ ಮೂರು ಹಾಕೋಣ. ಮೂರು ಮೈನಸ್ ಎಷ್ಟು? ಏಳು. ಎರಡು ಮೂರಲೆ ಆರು, ಆರಾಗ ಏಳು ಹೋದ್ರೆ ಆರಾಗ ಏಳು ಹೋದ್ರೆ ಒಂದು ಬರ್ತದೆ. ಅದು ಎಂಥ ಒಂದು ಬರಿಬೇಕು? ಮೈನಸ್ ಒಂದು ಬರಿಬೇಕು, ದೊಡ್ಡ ಅಂಕಿಯ ಚಿಹ್ನೆಯನ್ನು ಬರಿಬೇಕು. ಇನ್ನು ಎಕ್ಸ್ ಈಕ್ವಲ್ ಟು ಎಷ್ಟಿದೆ ನೋಡ್ರಿ, ಐದಿದೆ. ಎಕ್ಸ್ ಈಕ್ವಲ್ ಟು ಐದು ಆದರೆ ಐದನ್ನು ಆದೇಶಿಸಿದರೆ ವಾಯ್ನ ಬೆಲೆ ಎಷ್ಟು ಬರ್ತದ? ಟೂ ಎಕ್ಸ್ ಇದೆ, ಟೂ ಇಂಟು ಫೈವ್ ಮೈನಸ್ ಎಷ್ಟು? ಏಳು. ಏಳನ್ನು ಹೆಂಗಿದ್ದಂಗೆ ಇಟ್ಕೋರಿ. ಐದೆರಡಲೆ ಹತ್ತು ಮೈನಸ್ ಏಳು, ಹತ್ತರ ಏಳು ಹೋದರೆ ಎಷ್ಟು ಬಂತು? ಮೂರು ಬಂತು. ಮೂರನೇ ಬೆಲೆ ಎಕ್ಸ್ ಈಕ್ವಲ್ ಟು ಆರು ತೊಗೊಂಡಿವಿ. ಎಕ್ಸ್ ಈಕ್ವಲ್ ಟು ಆರು ಆದರೆ ಎಕ್ಸ್ ಈಕ್ವಲ್ ಟು ಆರು ಆದರೆ ವಾಯ್ ಈಕ್ವಲ್ ಟು ಎಷ್ಟು ಬರಬೇಕು? ಎರಡು ಎಕ್ಸ್ ಇದೆ, ಎರಡು ಗುಂಡ್ಲೆ ಆರು, ಎಕ್ಸನ ಬೆಲೆ ಆರು ಇದೆ, ಅದನ್ನು ಆದೇಶಿಸ್ತಾ ಇದ್ದೀನಿ. Two into six minus seven, ಆರು ಎರಡಲೆ ಹನ್ನೆರಡು, ಹನ್ನೆರಡರಾಗ ಏಳು ಕಳೀರಿ, ಮೂರು ಎರಡು ಐದಾಯಿತು. ಉತ್ತರ ಇಲ್ಲೇ ಇದೆ. ಆರಿದ್ದಾಗ ಐದು ಬರ್ತದೆ. ಇವತ್ತನ್ನ ಮ್ಯಾಲ ಅಲ್ಲಿ ಟೇಬಲ್ದಾಗ ಬರೆದು ಬಿಡ್ರಿ. Three minus one five three six five, three minus one five three, ಆಮೇಲೆ ಸಿಕ್ಸ್ ಫೈವ್. ಮೊದಲನೇ ಸಮೀಕರಣಕ್ಕೆ ಕೊಟ್ಟಿರತಕ್ಕಂಥ ಜೋಡಿ ಸಮೀಕರಣಗಳಲ್ಲಿ ಮೊದಲನೇ ಸಮೀಕರಣಕ್ಕೆ ನಾವು ನಿರ್ದೇಶಾಂಕ ಪಟ್ಟಿಯನ್ನು ತಯಾರು ಮಾಡ್ಕೊಂಡ್ವಿ. ಇನ್ನು ಎರಡನೇ ಸಮೀಕರಣ ಏನೈತಿ? X minus y equal to ಎರಡದ. X minus y equal to ಎರಡದಲ್ಲ, ಅದನ್ನು ಬರ್ಕೊಳ್ಳೋಣ. ಇದಕ್ಕೆ ಎಕ್ಸ್ ವಾಯ ಎಕ್ಸ್ ಕಾಮ ವಾಯ್ ಏನಾಕತಿ ನೋಡ್ಬೇಕಾಗಿತ್ತು ನಂಗೆ. ಅದಕ್ಕೆ ಏನು ಮಾಡ್ರಿ, ಮೊದಲ ಮೈನಸ್ ವಾಯ್ ಐತ್ಲೆ ಇದನ್ನ ಈ ಕಡೆ ತೊಗೊಂಬರ್ರಿ, ಬಲಕ್ ಪ್ಲಸ್ ವಾಯ್ ಆಗ್ತತಿ. ಎಡಭಾಗದಾಗ ಎಕ್ಸ್ ಐತಿ, ಆ ಎರಡು ಈ ಕಡೆ ತಂದ್ರೆ ಮೈನಸ್ ಎರಡು ಆಗ್ತದೆ. ಅಂದ್ರೆ y equal to x minus ಎರಡು ಆಗ್ತದೆ. Y equal to x minus ಎರಡು ಆಗ್ತದೆ. ಭಾಳ ಸುಲಭ ಇದೆ. ಎಕ್ಸ್ದ ಬೆಲೆ ಒಂದ್ಸಲ ಜೀರೋ ತೊಗೊಳ್ಳೋಣ, ಒಂದ್ಸಲ ಎರಡು ತೊಗೊಳ್ಳೋಣ, ಒಂದ್ಸಲ ಐದು ತೊಗೊಳ್ಳೋಣ, ಸಾಕು. ಮೂರು ಬೆಲೆ ಝೀರೋ ಟು ಫೈವ್ ತೊಗೊಂಡಿದ್ದೀನಿ. ಇವಾಗ ವಾಯ್ನ ಬೆಲೆ ಏನು ಬರ್ತದೆ ಲೆಕ್ಕಾಚಾರ ಮಾಡ್ಕೋಬೇಕಲ್ಲ, ಮಾಡ್ರಿ ಎಲ್ಲರೂ ನನ್ನ ಜೊತೆ. ಎಕ್ಸ್ ಈಕ್ವಲ್ ಟು ಸೊನ್ನೆ, ಎಕ್ಸ್ ಈಕ್ವಲ್ ಟು ಸೊನ್ನೆ ಆದರೆ ವಾಯ್ ಈಕ್ವಲ್ ಟು ಸೊನ್ನೆ ಮೈನಸ್ ಎರಡು, ಸೊನ್ನೆ ಮೈನಸ್ ಎರಡು ಅಂದರೆ ಮೈನಸ್ ಎರಡು ಬರ್ತದೆ ಅಷ್ಟೆ. ಎಕ್ಸ್ ಈಕ್ವಲ್ ಟು ಎರಡು ಆದರೆ ಆದರೆ ವಾಯ್ ಈಕ್ವಲ್ ಟು ಎರಡು ಮೈನಸ್ ಎರಡು, ಎರಡು ಮೈನಸ್ ಎರಡು ಅಂದರೆ ಎಷ್ಟು ಬರ್ತದ? ಸೊನ್ನೆ ಆಗ್ತದೆ. ಎಕ್ಸ್ ಈಕ್ವಲ್ ಟು ಐದು ಆದರೆ ಎಕ್ಸ್ ಈಕ್ವಲ್ ಟು ಐದು ಆದರೆ ವಾಯ್ ಈಕ್ವಲ್ ಟು ಐದು ಮೈನಸ್ ಎರಡು, ಐದರಾಗ ಎರಡು ಹೋದರೆ ಎಷ್ಟು? ಮೂರು. ಮೂರು ಬೆಲೆಗಳಿಗೆ ಲೆಕ್ಕಾಚಾರ ಮುಗಿಸ್ಕೊಂಡೆ ನಾನು. ಎಕ್ಸಕ್ಕೆ ಮೂರು ಬೆಲೆಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೆ, ಅವುಗಳನ್ನು y equal to x minus two ಸಮೀಕರಣದಲ್ಲಿ ಹಾಕಿದೆ. ವಾಯ್ಗೆ ಮೂರು ಬೆಲೆಗಳು ಬಂದು minus two zero three, minus two zero three ಅವತ್ತನ್ನ ಇಲ್ಲಿ ಬರೆದೈತೆ ಅಷ್ಟೆ. ಮೈನಸ್ ಟು ಝೀರೋ ಮತ್ತು ತ್ರೀ ಬಂತು. ನಿರ್ದೇಶಾಂಕ ಏನು? Zero minus two two zero, ಆಮೇಲೆ ಫೈವ್ ಕಾಮ ತ್ರೀ ಆಗ್ತದೆ. ಇನ್ನು ನಿಮ್ಮ ಕೆಲಸ ಎಕ್ಸ್ ಅಕ್ಷ ವಾಯ್ ಅಕ್ಷ, ಎಕ್ಸ್ ಅಕ್ಷ ವಾಯ್ ಅಕ್ಷ, ನಿರ್ದೇಶಾಂಕ ವ್ಯವಸ್ಥೆ ಅಂತ ಕರಿತೀವಿ. ಅದನ್ನು ರೆಡಿ ಮಾಡ್ಕೊಳ್ಳೋದು. ಎಲ್ಲರೂ ಇದನ್ನು ರೆಡಿ ಮಾಡ್ಕೊಳ್ರಿ. ಕಾರ್ನರ್ದ ಮೇಲೆ ಏನು ಬರ್ರಿ ಅಂದ್ರೆ ಪ್ರಮಾಣ ಬರ್ರಿ. ಪ್ರಮಾಣ ಎಕ್ಸ್ ಅಕ್ಷ ಒಂದು ಸೆಂಟಿಮೀಟರ್ is equal to ಒಂದು ಮಾನ, ವಾಯ್ ಅಕ್ಷ ಒಂದು ಸೆಂಟಿಮೀಟರ್ ಈಕ್ವಲ್ ಟು ಒಂದು ಮಾನ. ಇದನ್ನು ಬರೆದು ಬಿಡೋಣ. ಆಮೇಲೆ ಇಲ್ಲಿ ಬೆಲೆಗಳನ್ನು ತಗೊಳ್ಳೋಣ. X Y X Y X Y X comma Y, X Y X comma Y. ಮೊದಲನೇ ಸಮೀಕರಣ two X minus Y equal to ಏಳು ಐತಲ್ಲ, ಅದಕ್ಕೆ three minus one five three six five, three minus one five three and six five. ಎರಡನೇ ಸಮೀಕರಣ ಐತಲ್ಲ ಇದು zero minus two two zero five three, zero minus two two zero two zero five three. ತಪ್ಪಿದರೆ ಹೇಳ್ರಿ ಯಾವ್ದಾರೆ. Five three three comma minus one five comma three six comma five zero minus two two zero next five three. ಇದನ್ನು ನೀವು ಪುನರಾವರ್ತಿಸಿ ಬರಿಬೇಕಾಗಿಲ್ಲ, ನಾನು ನಿಮಗೆ ಕನ್ವಿನ್ಸ್ ಮಾಡೋ ಸಲುವಾಗಿ ಇಲ್ಲಿ ಬೆಲೆಗಳನ್ನು ನಾನು ನೋಡಿ ಬರೆಯೋ ಸಲುವಾಗಿ ಒಂದೇ ಕಡೆ ಬರುವಂಗೆ ಬರ್ಕೊಂಡೆ ಅಷ್ಟೆ. ಸರಿ, ಎಲ್ಲರೂ ಎಕ್ಸ್ ಅಕ್ಷ ವಾಯ್ ಅಕ್ಷ ಹಾಕಿದ್ದೀರಂತ ನಾ ಭಾವಿಸ್ಕೋತೇನೆ. ಈಗ ಬಿಂದುಗಳನ್ನು ಗುರುತಿಸೋಣ, ಪರಿಹಾರವನ್ನು ಗೊತ್ತು ಮಾಡ್ಕೊಳ್ಳೋಣ. ಎಕ್ಸ್ ಈಕ್ವಲ್ ಟು ಮೂರಿದ್ರೆ ವಾಯ್ದ ಬೆಲೆ ಎಷ್ಟು? ಎಕ್ಸ್ದ ಮೇಲೆ ಮೂರಿದ್ರೆ ವಾಯ್ದ ಮೇಲೆ ಎಷ್ಟೈತಿ? ಮೈನಸ್ ಒಂದು ಐತಿ, ಕೆಳಗೆ ಬರ್ತೈತೆ ನೋಡ್ರಿ, ತ್ರೀ ಮೈನಸ್ ಒನ್. ವಾಯ್ದ ಮೇಲೆ ಮೈನಸ್ ಒನ್ ಕೆಳಗೆ ಬರಬೇಕಲ್ಲ, three comma three comma minus one, three comma minus one ಬರೆಯೋಣ. ನೆಕ್ಸ್ಟ್ ಎರಡನೇ ಬೆಲೆ ಐದು ಇದ್ದಾಗ ಎಷ್ಟಿದೆ ನೋಡ್ರಿ, ಮೂರಿದೆ. ಎಕ್ಸ್ದ ಮೇಲೆ ಐದ, ವಾಯ್ದ ಮೇಲೆ ಮೂರು, ಇಲ್ಲಿ ಬರ್ತದೆ ನೋಡಿ. ಇದು ಬಿಲ್ಲು ಬಿಂದು five comma three, five comma three. ಎಕ್ಸ್ದ ಮೇಲೆ ಐದು, ವಾಯ್ದ ಮೇಲೆ ಮೂರು. ಆರು ಇದ್ದಾಗ ಐದು, ಎಕ್ಸ್ದ ಮೇಲೆ ಆರ, ವಾಯ್ದ ಮೇಲೆ ಐದು, ಅಂದರೆ ಎಲ್ಲಿ ಬಂತು ನೋಡ್ರಿ ಸಿಕ್ಸ್ ಫೈವ್, ಆರು ಐದು ಇಲ್ಲಿ ಬರ್ತದೆ. ಒಂದು ಎರಡು ಮೂರು, ಈ ಮೂರು ಬಿಂದುಗಳನ್ನು ಸೇರಿಸ್ರಿ, ಸ್ಕೇಲ್ ತಗೋರಿ, ಸೇರಿಸ್ರಿ. ಇದೇನಪ್ಪ ಸಮೀಕರಣ? Two X minus Y equal to ಏಳು, two X minus Y equal to ಏಳು. ಮೊದಲನೇ ಸಮೀಕರಣದ ಮೂರು ನಿರ್ದೇಶಾಂಕ ಬಿಂದುಗಳನ್ನು ಗುರುತಿಸ್ಕೊಂಡೆ, ಅಳತೆ ಪಟ್ಟಿ ತೊಗೊಂಡು ನಾನು ಸೇರಿಸ್ಕೊಂಡೆ. ನೀವು ಅದನ್ನು ಮಾಡಿದ್ರಿ ಅಂತ ಭಾವಿಸ್ತೀನಿ. ಇನ್ನು ಝೀರೋ ಮೈನಸ್ ಟು ಇದೆ ಎರಡನೇದು. ಎಕ್ಸದ ಮೇಲೆ ಝೀರೋ, ವಾಯ್ದ ಮೇಲೆ ಮೈನಸ್ ಟು ಅಂದರೆ ಎಲ್ಲಿ ಬರ್ತದೆ? ಕೆಳಗಡೆ ಬರ್ತದೆ ಇದು ಝೀರೋ ಕಾಮ ಮೈನಸ್ ಟು. ಆಮೇಲೆ ಎರಡು ಝೀರೋ, ಎಕ್ಸ್ ಅಕ್ಷದ ಮೇಲೆ ಎರಡು, ವಾಯ್ದ ಬೆಲೆ ಝೀರೋ, ಇದು ಟೂ ಕಾಮ ಝೀರೋ ಆಗ್ತದೆ. ಇನ್ನು ಐದು ಇದ್ದಾಗ ಎಕ್ಸ್ ಅಕ್ಷದ ಮೇಲೆ ಐದು ಇದ್ದಾಗ ವಾಯ್ದ ಮೇಲೆ ಎಷ್ಟು? ಮೂರು. ಐದು ಮೂರು ಈಗಾಗಲೇ ಗುರುತಿಸ್ಕೊಂಡಿದ್ದೀರಿ, ಮತ್ತು ಇನ್ನೊಂದು ಸಲ ಏನು ಬರಿಬೇಕಾಗಿಲ್ಲ. ಈ ಮೂರನ್ನು ಸೇರಿಸ್ಕೊಂಡ್ಬಿಡ್ರಿ ಹಿಂಗೆ. ನೀವು ಎರಡನೇ ಸಮೀಕರಣ X minus Y equal to ಎರಡು ಐತಲ್ಲ, ಅದಕ್ಕೆ ನಕ್ಷೆ ಹಾಕಿದ್ರಿ. ಈಗ ಈಗ ಇವೆರಡು ಎಲ್ಲಿ ಸಂಧಿಸಿದಾವ ನೋಡ್ರಿ. ಈ ಬಿಂದುನೊಳಗೆ ಸಂಧಿಸಿದಾವಲ್ಲ, ಇಲ್ಲಿ ಕೆಳಗಡೆ ಬಂದ್ರೆ ಎಕ್ಸ್ ಅಕ್ಷದ ಮೇಲೆ ಎಲ್ಲಿ ಬರ್ತೀನಿ? ಐದಕ್ಕೆ ಬರ್ತೀನಿ. ವಾಯ್ ಅಕ್ಷದ ಮೇಲೆ ನಾನು ನೀವು ಎಲ್ಲಿ ಬರ್ತೀವಿ? ಮೂರಕ್ಕೆ ಬರ್ತೀವಿ. ಅಂದ್ರೆ ಪರಿಹಾರ ನಕ್ಷೆಯಿಂದ ಏನು ಕೊಡಬೇಕು ನಾವು ಅಂದರೆ ನೋಡ್ರಿ, ಆದ್ದರಿಂದ ನಕ್ಷೆಯಿಂದ ನಕ್ಷೆಯಿಂದ ಎಕ್ಸ್ is equal to ಐದು, ಆಮೇಲೆ ವಾಯ್ ಈಕ್ವಲ್ ಟು ಎಷ್ಟು? ಮೂರು ಅಂತಕ್ಕಂಥದ್ದನ್ನು ಕಾಣ್ತೀವಿ. ಇದು ಪರಿಹಾರ.